ಎಲ್ಲರಿಗೂ ನನ್ನ ಪ್ರಥಮ ನಮನಗಳನ್ನು ಸಲ್ಲಿಸುತ್ತಾ, GanakaRanga ರಿಜಿಸ್ಟರ್ ಧಾರವಾಡ ಆಯೋಜಿಸಿರುವ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಆಚರಣೆ ಪ್ರಯುಕ್ತ ಮುಕ್ತ ಕಿರುಗತೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದರಲ್ಲಿ ಭಾಗವಹಿಸುತ್ತಿರುವ ನನ್ನ ಹೆಸರು ಲಕ್ಷ್ಮಿ, ಊರು ಮಂಗಳೂರು. ವಿಷಯ ಪ್ರಕರಣಗಳು. ಕಥಾ ಶೀರ್ಷಿಕೆ ತಲ್ಲಣಿಸದಿರು ಕಂಡ್ಯ ತಾಳು ಮನಮೆ. ತರುಣ್ ಆಕಾಶವೇ ತಲೆಯ ಮೇಲೆ ಬಿದ್ದವನಂತೆ ಕುಳಿತಿದ್ದ. ಅದನ್ನು ನೋಡಿ ಅವನ ತಾಯಿಗೆ ಬಹಳ ತಳಮಳ ಶುರುವಾಯಿತು. ಮಹತ್ವಾಕಾಂಕ್ಷೆಯುಳ್ಳ ಯುವಕ ಸಮಾಜ ಸೇವೆ ಮಾಡಬೇಕೆಂಬ ಉದ್ದೇಶದಿಂದ ರಾಜಕೀಯವನ್ನು ಆರಿಸಿಕೊಂಡ. ಆದರೆ ಅವನ ಇಂದಿನ ಈ ಸ್ಥಿತಿ ನೋಡಿ ಹೆತ್ತ ಕರುಳು ಚುರುಕ್ ಎಂದಿತು. ಅಂದಿನ ಎಲ್ಲ ಸಮಾಚಾರ ಪತ್ರಿಕೆ ಹಾಗೂ ವಿವಿಧ ನ್ಯೂಸ್ ಚಾನೆಲ್ಗಳಲ್ಲಿ ತರುಣ್ ಕುರಿತು ಬಿಸಿ ಬಿಸಿ ಸುದ್ದಿ ಪ್ರಸಾರವಾಗುತ್ತಿತ್ತು. ತರುಣಿಯರನ್ನು ಖೆಡ್ಡಾಕ್ಕೆ ಬೀಳಿಸಿದ ಯುವ ರಾಜಕಾರಣಿ ಎಂಬ ತಲೆಬರಹದಡಿಯಲ್ಲಿ. ತರುಣ್ಗೆ ಏನು ಮಾಡಬೇಕೆಂಬುದು ತೋಚಲಿಲ್ಲ. ಇದೆಲ್ಲ ಹೇಗೆ ಸಾಧ್ಯ? ಇದರ ಹಿಂದಿನ ಕೈ ಯಾರದು? ಹೀಗೆ ಚಿಂತಾಕ್ರಾಂತನಾದ. ಒಂದರ ಮೇಲೆ ಒಂದು ಫೋನ್ ಕರೆಗಳು. ಅವನಿಗೆ ತಕ್ಷಣ ನೆನಪಾಯಿತು, ಎರಡು ದಿನಗಳ ಹಿಂದೆ ಹುಡುಗಿಯೊಬ್ಬಳು ಕರೆ ಮಾಡಿ ಹನಿ ಟ್ರ್ಯಾಪ್ನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ, ದಯವಿಟ್ಟು ನನ್ನನ್ನು ಕಾಪಾಡಿ ಎಂದಾಗ ತರುಣ್ ಹಿಂದೆ ಮುಂದೆ ನೋಡದೆ ಆ ಹುಡುಗಿಗೆ ಸಹಾಯ ಮಾಡಲಿಕ್ಕಾಗಿ ಅವಳು ತಿಳಿಸಿದ್ದ ಹೋಟೆಲ್ಗೆ ತೆರಳಿದ್ದ. ಈಗ ಬಿತ್ತರವಾಗುತ್ತಿರುವ ಫೋಟೋ ಕೂಡ ಮಸುಕು ಮಸುಕಾಗಿ ತೋರಿಸಿದರೂ ಅದರಲ್ಲಿರುವ ಚಿತ್ರ ಅದೇ ಹುಡುಗಿಯದು ಎಂಬುದರಲ್ಲಿ ಎರಡು ಮಾತಿಲ್ಲ. ಹಾಗಾದರೆ ತನ್ನನ್ನು ಉದ್ದೇಶಪೂರ್ವಕವಾಗಿಯೇ ಹಳ್ಳಕ್ಕೆ ಬೀಳಿಸಲಾಗಿದೆ, ಇದರಿಂದ ಹೊರಬರುವುದು ಹೇಗೆ ಎಂದು ಯೋಚಿಸಿದ. ತಕ್ಷಣ ಅವನಿಗೆ ಇದರ ಹಿಂದಿರುವವರು ಯಾರು ಎಂಬುದರ ಅರಿವಾಯಿತು. ಕೂಡಲೇ ಮಾಧ್ಯಮದೆದುರು ಬಂದು, ನಾನು ಯಾವುದೇ ಹುಡುಗಿಗೆ ಮೋಸ ಮಾಡಿಲ್ಲ, ಆದರೆ ನನ್ನಿಂದಾಗಿ ಒಂದು ಹುಡುಗಿಯ ಬದುಕು ಹಾಳಾಗುವುದು ಕೂಡ ನನಗೆ ಇಷ್ಟವಿಲ್ಲ, ಹಾಗಾಗಿ ನಾನು ಅವಳನ್ನೇ ಮದುವೆಯಾಗುತ್ತೇನೆ ಎಂದ.
ಇದನ್ನು ಮಾಧ್ಯಮದವರು ಪ್ರಸಾರ ಮಾಡಿದರು. ಇದನ್ನು ತಿಳಿದ ತಕ್ಷಣ ಆ ಹುಡುಗಿಗೆ ಏನು ಮಾಡಬೇಕೆಂದು ತೋಚದಾಯಿತು. ಯಾಕೆಂದರೆ ಅವಳು ಈಗಾಗಲೇ ಪ್ರೀತಿಸುತ್ತಿದ್ದ ಸನ್ಮಿತ್ ಎನ್ನುವ ಹುಡುಗನಿಗಾಗಿ ಈ ಕೆಲಸ ಮಾಡಲು ಒಪ್ಪಿಕೊಂಡಿದ್ದಳು. ಅವನು ಚುನಾವಣೆಯಲ್ಲಿ ತರುಣ್ನ ವಿರುದ್ಧ ಸ್ಪರ್ಧಿಸಿ ಸೋಲನ್ನು ಅನುಭವಿಸಿದ್ದ. ಈಗ ತರುಣ್ ಕುರಿತು ಏನಾದರೂ ಪ್ರಕರಣಗಳು ವರದಿಯಾದರೆ ತನ್ನ ಮುಂದಿನ ದಾರಿ ಸುಲಭವಾಗುತ್ತದೆಂದು ತಿಳಿದು ತನ್ನ ಪ್ರೇಯಸಿ ಸ್ಫೂರ್ತಿ ಮೂಲಕ ಈ ಜಾಲವನ್ನು ಹೆಣೆದಿದ್ದ. ತಕ್ಷಣ ಆ ಹುಡುಗಿ ಮಾಧ್ಯಮದಲ್ಲಿ ತನಗೆ ಏನೂ ತೊಂದರೆ ಆಗಿಲ್ಲ, ಯಾವುದೋ ಅಚಾತುರ್ಯದಿಂದ ಈ ಸುದ್ದಿ ಪ್ರಸಾರವಾಗಿದೆ ಎಂದು ಹೇಳಿಕೆ ನೀಡಿದಾಗ ಮಾಧ್ಯಮದವರು ತಪ್ಪು ಸಂದೇಶ ಬಿತ್ತರಿಸಿರುವುದಕ್ಕೆ ತರುಣ್ನಲ್ಲಿ ಕ್ಷಮೆಯಾಚಿಸುತ್ತಾರೆ ಹಾಗೂ ಸ್ಫೂರ್ತಿಗೆ ಛೀಮಾರಿ ಹಾಕುತ್ತಾರೆ. ತರುಣ್ ತನ್ನ ತಾಯಿಯಲ್ಲಿ ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ, ಆದರೆ ತಾಳ್ಮೆ ಬಹಳ ಮುಖ್ಯ ಎನ್ನುತ್ತಾನೆ. ಅವನು ದೊಡ್ಡ ಗಂಡಾಂತರದಿಂದ ಪಾರಾಗಿರುವುದಕ್ಕೆ ಅವನ ತಾಯಿ ಮನದಲ್ಲೇ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಾರೆ. ಈ ಅವಕಾಶ ನೀಡಿರುವ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.